ಪಾಪ ಏನೇ ಇರ್ಲಿ ವಾರ್ನಿಂಗ್ ಕೊಡ್ಬೇಕು ಅಥವಾ ಬೇರೆ ಕ್ರಮ ತಗೋಬೇಕು.
ಹೌದು.
ಏಕಾಏಕಿ ಕೆಲ್ಸ ತೆಗೆದು ಪಾಪ ಅವ್ರು ಏನ್ ಸಣ್ಣ ಎಲ್ಲ ಬಡತನದಿಂದ ಬಂದಿರ್ತಾರೆ, ಅವ್ರಿಗೆ ಜೀವನೋಪಾಯಕ್ಕೆ ಬೇರೆ ದಾರಿ ಇರೋದಿಲ್ಲ. ಅದನ್ನ ಹೇಳಿ ಮಾಡ್ಸೋಣ.
ಆಮೇಲೆ ಅಂಬೇಡ್ಕರ್ ಜಯಂತಿನ ಸರ್, ಅಂಬೇಡ್ಕರ್ ಜಯಂತಿನ 300 ಜನ ಕಾರ್ಮಿಕರಿದ್ದಾರೆ ಅಂತ ಬರೀ ಒಂದು 20 ಜನ 15 ಜನ ಕುಂಡಿಸ್ಬಿಟ್ಟು ಸರ್, ಬರೀ ಅದುವೇ SC ಸಮುದಾಯದವ್ರನ್ನ ಕುಂಡಿಸ್ಬಿಟ್ಟು ಜಯಂತಿ ಮಾಡೋದು.
ಆಮೇಲೆ
ಅವತ್ತೆಲ್ಲ ಇವರು ರಜಾ ಹಾಕೊಳ್ಳೋದು ಸರ್.
ಈ ಲಾಸ್ಟ್ ಜಯಂತಿಲಿ ವಿನಯ್ ಇಲ್ಲ, ಅವ್ರ ಸ್ಟಾಫ್ ಯಾರಿಲ್ಲ.
ಅವರು ಆಡಳಿತ ಅಧಿಕಾರಿಗಳೆಲ್ಲ ರಜಾ ಹಾಕೊಳ್ಳೋದು.
ಅಂಬೇಡ್ಕರ್ ಜಯಂತಿ ಮಾಡ್ಬೇಕಾದ್ರೆ ನಮ್ಮ ದಲಿತ SC ಮಹಿಳೆಯರು ಮಾತ್ರ ಒಂದು 10-15 ಜನ ನಿಂತ್ಕೊಂಡು ಅವ್ರು ಜಯಂತಿ ಮಾಡಿದ್ದಾರೆ. ಇವ್ರು ಯಾರು ಇಲ್ಲ, ಒಂದು ಸೆಕ್ಯೂರಿಟಿ ಅವರು, ಎಲೆಕ್ಟ್ರಿಷಿಯನ್. ಇವ್ರಿಗೆ ಅಷ್ಟು ಅಂದ್ರೆ ಅಂಬೇಡ್ಕರ್ ಅಂದ್ರೆ ಒಬ್ಬರು ಇವ್ರು ಮಹಿಳೆಯರಿಗೆ
ಸರ್ಕಾರದ್ದು ಅವ್ರ ಕರ್ತವ್ಯ ಮಾಡ್ಬೇಕಾಗಿರೋದು.
ಮಾಡ್ಬೇಕು, ಅವ್ರು ಮಾಡೇ ಇಲ್ಲ. ಆಮೇಲೆ ಒಬ್ಬರು ಶಿವಕುಮಾರ್ ಅಂತ ಪಾಪ.
ಈಗ ಏನ್ ನಿನ್ನ ಹೆಸರು?
ಯಾರು ಎಲ್ಲಿಗೆ? ನಿಮ್ಮ DYP meeting ಹೇಳಿದೀವಲ್ಲ ಸ್ವಾಮಿ, SSP meeting ಅಲ್ಲಿ ಹೇಳಿದೀವಲ್ಲ, ಇನ್ನೆಲ್ಲ ಹೇಳ್ಬೇಕು. ಈಗ ನೋಡಿ ಸರ್, ನಮ್ ಬೆಲೆಗಿಲ್ಲ ಪ್ರಶ್ನೆ ಇದ್ರಲ್ಲಿ ಕೇಳಿ ಸರ್, ಇಲ್ಲಿ ಶೈಲಿ ಅಲ್ಲ ಅವರು. ಈಗ ನಾವು ಹೋಗ್ತಾ ಇದೀವಲ್ಲ ಸರ್, ಈಗ ಒಂದ್ ನಿಮಿಷ ಸರ್. ಅಲ್ಲ, ಈಗ ರೋಡ್ ಬಂದ್ ಮಾಡ್ಬೇಡಪ್ಪ. ಇಲ್ಲಿ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಸರ್. ಮಾಡ್ತಾ ಇದ್ದಾರೆ. ಅಂದ್ರೆ ಹೋಗಿ ಅವರು ಪೊಲೀಸ್ ಫೋರ್ಸ್ ಬಳಸಿ ನೋಡಿ ಸರ್, ನಾವು ಅವರಲ್ಲಿ ಹತ್ರ ಹೋಗೋಣ, ಅವ್ರ ಅವ್ರ ತೊಂದರೆ ಕೊಡೋದ್ ಬೇಡ ಹತ್ರ. ನೋಡಿ, ನಮ್ಮ ಹೋರಾಟಕ್ಕೆ ಪೊಲೀಸ್ ಫೋರ್ಸ್ ಬಳಸಿ ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ನಮ್ಗೆ ಇಲ್ಲಿ KSIC ಸಂಸ್ಥೆಯಲ್ಲಿ ಅಹೋರಾತ್ರಿ ಹೋರಾಟ ಮಾಡಿದೀವಿ. ಆದ್ರೆ ಕಾಂಪೌಂಡ್ ಲೈಟ್ ಸಮೇತ ಹಾಕಿಲ್ಲ, ಮತ್ತೆ ಪೆಂಡಲ್ ಸಮೇತ ಹಾಕಳಕ್ಕೆ ಕೊಟ್ಟಿಲ್ಲ. ನಮ್ಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆ ಮೂಲಕ. ಆದ್ರೆ ನಾವೀಗ ಹೋಗ್ತಾ ಇದೀವಿ, ಒಂದ್ 5 ನಿಮಿಷ ಹತ್ತಿದೀವಿ ಅಂದ್ರು ಇದಕ್ಕೂ ತೊಂದರೆ ಕೊಟ್ರೆ ನಾವು ಯಾರನ್ನ ರಕ್ಷಣೆ ಮಾಡ್ಬೇಕು? ಯಾವ ಸಂವಿಧಾನ ಪೀಠಿಕೆ ಓದ್ಬೇಕು ನಾವು? ಇಲ್ಲಿ ಕಾರ್ಮಿಕರ ಅಮಾಯಕ ಕಾರ್ಮಿಕ ಸತ್ರ ಯಾವ ಸಂವಿಧಾನ ಪೀಠಿಕೆ ಓದೋಣ? ಅದ್ರಿಂದ ನಾವು ಹೋಗ್ತಾ ಇದೀವಿ. ಹೋದ್ರ ಎಂಟ್ರಿ ಮಾಡಿಸ್ತಿದ್ದಾನೆ. ಆದ್ರೆ ಯಾರಾದ್ರೂ ಒಬ್ರು ಬಾಯ್ ಬಿಟ್ರೆ, ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಮಾಡ್ರೆ ನಿನ್ನ ಕೆಲಸ ತೆಗಿತೆ ಅಂತ ಬೆದರಿಕೆ ಹೊಡ್ತಿದ್ದಾನೆ. ಈಗ ಅದು ಸಾಬೀತಾಗೈತೆ. ಆದ್ರಿಂದ ಅವ್ರು ಏನೇ ಹೇಳ್ತಿದ್ದಾನೆ, ಹೊರಗಡೆ ಹೋದವ್ರು ಬಂದವ್ರನ್ನ ಎಂಟ್ರಿ ಮಾಡಿಸುವಂತ ಸುಳ್ಳು ಸುಳ್ಳು ಕಟ್ಕತೆ ಕಟ್ಟಿ ಭಯ ಹುಟ್ಟಿಸಿ ಅವ ಇವ್ರನ್ನ ಈ ತರ ಅಮಾಯಕ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇವ್ ಧೋರಣೆ ಕಟ್ಟಿಸಿ ಮುಖ್ಯಮಂತ್ರಿಗಳ ಮನೆ ನಿವಾಸಕ್ಕೆ ಹೋಗ್ತಿದೀವಿ. ಯಾಕಂದ್ರೆ ನಾವು ಇಲ್ಲೆಲ್ಲ ಹೇಳಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವ್ರ ಹತ್ರ ಹೋಗ್ಬೇಕು ನಾವು, ಅವ್ರಿಗೆ ಹೋಗಿ ಮನವಿ ಕೊಡ್ತೀವಿ.
ಇದೇ ತರ ಆಗಿ ಆಲ್ಗೋಡ್ನ ಶಿವಕುಮಾರ್ ಅಂತ ಒಬ್ಬ ಕಾರ್ಮಿಕ ಇವರ ಬೇಜವಾಬ್ದಾರಿಯಿಂದಾಗಿ ಸತ್ತಿದ್ದಾನೆ ಬಿದ್ದು. ಅದನ್ನ FIR ಆಗಿ ಇವ್ರ ಮೇಲೆ ಚಾರ್ಜ್ ಶೀಟ್ ಆಗಂತದಲ್ಲಿದೆ. ಆದ್ರೆ ಅವ್ರ ಮೇಲೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡ್ತೀನಿ ಅಂದ್ಬಿಟ್ಟು ಅವ್ರಿಗೆ ಏನ್ ಹೇಳಿದಾನೆ, ನೀವು ನನ್ನ ಮೇಲೆ FIR ಮಾಡಿಸಿದ್ರೆ ನೀವು ಕೊಡದಿರೋ ಹೋಗೋ ಏನ್ ಮಾಡ್ತೀಯ ಅಂತ. ಈ ತರ ಉದ್ದಡತನ ಧೋರಣೆಗಳನ್ನ ಇರೋನ್ನ ಇವನ್ನ ತಕ್ಷಣಕ್ಕೆ ಅಮಾನತ್ ಮಾಡಿ ಸಸ್ಪೆಂಡ್ ಮಾಡ್ಬಿಟ್ಟು ತನಿಖೆ ಮಾಡ್ಬೇಕಂತ. ಅಲ್ಲಿ ಅವರು ಅಧಿಕಾರದಲ್ಲಿ ಇದ್ದಾಗ ತನಿಖೆ ಯಾವ ಮಟ್ಟಕ್ಕೆ ಆಗುತ್ತೆ? ಯಾವ ಕಾರ್ಮಿಕರು ಅವ್ರನ್ನ ನಿರ್ಭೀತಿಯಿಂದ ಅವ್ರ ಮೇಲೆ ಆರೋಪ ಮಾಡ್ತಾರೆ? ಅದನ್ನ ಬೇಡಿಕೆ ಇರೋದು ಮೊದಲು ಅವ್ನು ಸಸ್ಪೆಂಡ್ ಆಗ್ಬೇಕು, ಇವರೆಲ್ಲ ಕಾರ್ಮಿಕರೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು, ತೆಗೆದಾಕಿರೋರು.
ವ್ಯವಸ್ಥಾಪಕ ವಿನಯ್ಗೆ Kick out, kick out, kick out.
4 ಅವರ್ ಪ್ಲಾನ್ ಆಗಿದೆ ಅಂತ 4 ತಾಸು ಮತ್ತೆ ತಡೆದಾರ ಅಂತ ಬರ್ರಿ.
Kick out. ವಜಾಗೊಳಿಸಿ, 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 ವಜಾಗೊಳಿಸಿ. ದಲಿತರಿಗೆ ಮಾನಸಿಕವಾಗಿ ಕಿರುಕುಳ ಕೊಡುತ್ತಿರುವ ಕೆಎಸ್ಐಸಿ ಆಡಳಿತ ಮಂಡಳಿಗೆ, ಮಾನಸಿಕವಾಗಿ ಕಿರುಕುಳ ಕೊಡುತ್ತಿರುವ ವ್ಯವಸ್ಥಾಪಕ ವಿನಯ್ಗೆ, ವಿನಯ್ಗೆ, ಹುಚ್ಚನಂತೆ ವರ್ತಿಸುತ್ತಿರುವ ಮಾನಸಿಕ ಅವಿವೇಕಿ ವಿನಯ್ಗೆ. ದಲಿತರಿಗೆ ಮಾನಸಿಕವಾಗಿ ಕಿರುಕುಳ ಕೊಡುತ್ತಿರುವ ವ್ಯವಸ್ಥಾಪಕ ವಿನಯ್ಗೆ, ಕಾರ್ಮಿಕರಿಗೆ ಮಾನಸಿಕವಾಗಿ ಕಿರುಕುಳ ಕೊಡುತ್ತಿರುವ ಕೆಎಸ್ಐಸಿ ಆಡಳಿತ ಮಂಡಳಿ.
ಕಳೆದ 16ನೇ ತಾರೀಕಿನಿಂದ ಹಗಲು ರಾತ್ರಿ ಇಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ನಾವು ಕಾರ್ಮಿಕರ ಪರವಾಗಿ ನೊಂದ ಕಾರ್ಮಿಕರು ಇಲ್ಲಿ ಏನು ವಿನಯ ವ್ಯಕ್ತ ವ್ಯವಸ್ಥಾಪಕ ನಿರ್ದೇಶಕ ಇದ್ದಾರೆ, ಉಸ್ತುವಾರಿ ವ್ಯವಸ್ಥಾಪಕ ನಿರ್ದೇಶಕರು, ಇವರು ಕಾರ್ಮಿಕರನ್ನ ನಿರಂತರ ಶೋಷಣೆಗೆ ಒಳಪಡಿಸ್ತಿದ್ದಾರೆ. ಸದ್ದಾಂ ಹುಸೇನ್ ತರ ಆಡಳಿತ ನಡೆಸ್ತಾ ಇದ್ದಾರೆ. ಯುವತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸಂಸ್ಥೆ KSIC MD ಅವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಆದ್ರೆ ಅವರು ಇಲ್ಲಿ ತನಕ ಅವ್ರಿಗೆ ಒಂದು ಕ್ರಮ ವಹಿಸಿ ಅಂತ ಅವ್ರಿಗೆ ಲೆಟರ್ ಕೊಟ್ರೆ ಯಾವುದೇ ರೀತಿ ಕ್ರಮ ವಹಿಸಿಲ್ಲ. ಕಾರಣ ಇಷ್ಟೇ, ನಾವು ಒಂದು ಇಲ್ಲಿ ಹೋರಾಟ ಮಾಡಕ್ಕೆ ಇಲ್ಲಿ ನಿಂಗರಾಜು ಅಂತ ಕಾರ್ಮಿಕ, ಹಾಗೆ ಅದೇ ತರ ಹಲವಾರು ಕಾರ್ಮಿಕರು ಯಾವುದೇ ಕಾರಣ ಇಲ್ಲದೆ, ಯಾವುದೇ ಗಲಾಟೆ ಇಲ್ಲದೆ ಅವ್ರನ್ನ ಸಣ್ಣ ಪುಟ್ಟ ಕ್ಷುಲ್ಲಕ ಕಾರಣ ಇಟ್ಕೊಂಡು ಕೆಲಸದಿಂದ ತೆಗ್ದಿದ್ದಾನೆ.
ಆದ್ರೆ ಅದನ್ನ ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡ್ಸಿ ಅಂತ ನಾವು ಕೇಳ್ತಾನೆ ಇದೀವಿ. ಆದ್ರೆ ಆ ಹುಡುಗ, ಆ ವ್ಯಕ್ತಿಗೆ ಅವರು ಹೆಡ್ ಆಫೀಸ್ಗೆ ಹೋಗಿ ಆ ಕಾರ್ಮಿಕ ದೂರ್ ಕೊಟ್ಟಾಗ ಹೆಡ್ ಆಫೀಸಿಂದ 3 ಸಾರಿ ಅವ್ರನ್ನ ಕೆಲಸ ತಗೊಳ್ಳಿ ಅಂತ ಡೈರೆಕ್ಷನ್ ಮಾಡಿದ್ದಾರೆ. ಆದ್ರೂ ಇವರು ತಗೋದಿಲ್ಲ. ಅದು ಅದ್ರ ಜೊತೆಗೆ ಮುಖ್ಯಮಂತ್ರಿಗಳ ಆಪ್ತ ಸಹಾಯಕರಿಂದನೂ ಅವ್ರಿಗೆ ಫೋನ್ ಮಾಡಿಸಿದಾರೆ. ಆ ನೊಂದ ಕಾರ್ಮಿಕರು ಹೋಗಿ ಅಹವಾಲು ಹೇಳಿದಾಗ ಯಾಕಪ್ಪ ಪರಿಗಣನೆ ಮಾಡಿ ತಗೊಳ್ಳಿ ಅಂತ ಒಂದು ಮಾರ್ಗದರ್ಶನ ಮಾಡಿದ್ರೆ ಇಲ್ಲಿ ಅವರು ಹೆಡ್ ಆಫೀಸ್ಗೆ ವಾಪಸ್ ಲೆಟರ್ ಹಾಕ್ತಾರೆ, ನೀವು ರಾಜಕೀಯ ಮುಖಂಡರಿಂದ ಸಂಘ ಸಂಸ್ಥೆಯಿಂದ ರಿಟರ್ನ್ ಮಾಡಿಸ್ತೀರ, ಅದರಿಂದ ನಾವು ತಗೊಳಲ್ಲ ಅಂತ. ಅಂದ್ರ ಆ ಹುಡುಗನ್ನ ತೆಗೆದಾಕಕ್ ಮುಂಚೆ ಯಾವುದೇ ಕಾರಣ ಇದ್ದಿದ್ರು ಅವ್ರು ನೊಂದವರು ಇನ್ನೊಬ್ರಿಂದ ಹೋಗಿ ಸಹಾಯ ಕೇಳಿದ್ರೆ, ನ್ಯಾಯ ಕೇಳಿದ್ರೆ, ಅವ್ರು ಮಾತಾಡಿದ್ರೆ ಅದನ್ನ ಥ್ರೆಟನ್ ಅಂತ ತಗೊಂಡು ಇವರು ದ್ವೇಷ ಸಾಧಿಸ್ತಿದ್ದಾರೆ. ಅದೇ ರೀತಿ ಅಂಬೇಡ್ಕರ್ ಜಯಂತಿ ಮಾಡ್ಬೇಕಾದ್ರೆ ಕಳೆದ ಸಾರಿ ಕೇವಲ ಪರಿಶಿಷ್ಟ ಜಾತಿಯ 15 ಜನ ಕೂಲಿ ಕಾರ್ಮಿಕರನ್ನ ಇಟ್ಕೊಂಡು ಯಾವುದೇ ವಿನಯ ಇರ್ಲಿ, ಪ್ರಧಾನ ಉಸ್ತುವಾರಿ ವ್ಯವಸ್ಥಾಪಕ ನಿರ್ದೇಶಕರು ಇರ್ಲಿ, ಯಾವುದೇ ಸ್ಟಾಫ್ ಅಂಬೇಡ್ಕರ್ ಜಯಂತಿಯಲ್ಲಿ ಭಾಗವಹಿಸಿಲ್ಲ. ಕೇವಲ ಪರಿಶಿಷ್ಟ ಜಾತಿಯ 15 ಮಹಿಳಾ ಕಾರ್ಮಿಕರು ಅಂಬೇಡ್ಕರ್ ಜಯಂತಿ ಮಾಡಿದ್ದಾರೆ. ಇದು ಉದ್ದೇಶ ಏನು? ಇವರು ಉದ್ದಾಡ್ತಾರೆ ಎಷ್ಟು? ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವರು ಕೊಡ ಮರ್ಯಾದೆ ಏನು? ಇದನ್ನ ನಾವು ಅಹೋರಾತ್ರಿ ಧರಣಿ ಮಾಡಿದ್ರೆ ಜಿಲ್ಲಾಡಳಿತ ಆಗ್ಲಿ, ಸಂಬಂಧಪಟ್ಟ ಕಾರ್ಖಾನೆ MD ಆಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಭಾಗವಹಿಸಿಲ್ಲ. ಆದ್ರಿಂದ ನಾವು ಇವತ್ತು ಮುಖ್ಯಮಂತ್ರಿಗಳ ನಿವಾಸದ ಮುಂದಕ್ಕೆ ಹೋಗ್ತಾ ಇದ್ದೀವಿ ಮನವಿ ಕೊಡ್ಸಕ್ಕೆ. ಅದಕ್ಕೆ ಮುಂಚೆ ಸಾಂಕೇತಿಕವಾಗಿ ಈ ಒಂದು ಪ್ರತಿಭಟನೆ ವ್ಯಕ್ತಪಟ್ಬಿಟ್ಟು ಹೋಗ್ತಾ ಇದ್ವಿ.
ಈಗ ಕಳೆದ 4
ಕೊಟ್ಟಿಲ್ಲ. ಆಮೇಲೆ ನಮ್ಮ ಬೇಡಿಕೆ ಇರೋದು ವಿನಯದು ಉದ್ದಟತನದ ಅತಿರೇಕ. ಅವರ ಕೊಟ್ಟರೆ ಡಾಕ್ಯುಮೆಂಟ್ಸ್ ಗಳಲ್ಲೇ ಗೊತ್ತಾಗುತ್ತೆ ಇವ್ರು ಅತಿರೇಕ ಅಂತ. ಹೆಡ್ ಆಫೀಸ್ ಇಂದ 3 ಸಾರಿ ಲೆಟರ್ ಬರೆದಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ ಕೆಲಸ ತಗೊಳ್ಳಿ ಹುಡುಗನ್ನ ಅಂತ. ಆದ್ರೆ ಅವ್ರಿಗೆ ವಾಪಸ್ ಲೆಟರ್ ಹಾಕ್ತಿದ್ದಾನ ಅಂದ್ರೆ ಇವ್ರ ಉದ್ದಟತನ ಎಷ್ಟು ಅಂತ.
ಅಂದ್ರೆ ಈಗ ಕಳೆದ 4 ದಿನಗಳಿಂದ ನೀವು
ಅವ್ರಿಗೇನಂದ್ರೆ ಅವ್ರದ್ದು ಒಂಥರ ಸದ್ದಾಂ ಹುಸೇನ್ ಆಡಳಿತ ಇದ್ದಂಗೆ ಮುಂಚೆ ಇದ್ದಂತ KSIC MD ಅವರು ನಾವು ಮನವಿ ಕೊಟ್ಟಾಗ ಪರಿಶೀಲಿಸಿ ಕ್ರಮ ತಗೊಳ್ಳಿ ಅನ್ಬಿಟ್ಟು ನಮಗೂ ಲೆಟರ್ ಹಾಕಿದ್ದಾರೆ, ಅವ್ರಿಗೂ ಹಾಕಿದ್ದಾರೆ. ಆದ್ರೆ ಇವರು ಕಾರ್ಮಿಕ ಆಫೀಸರ್ಗೆ ಹೇಳ್ತಿದ್ದಾರೆ ಸಂಘಟನೆಗೂ ನನಗೂ ಸಂಬಂಧ ಇಲ್ಲ, ನಾನು ಅವ್ರಿಗೆ ಉತ್ತರ ಹೇಳಲ್ಲ ಅಂತ. ಅಂದ್ರೆ MD ಅವ್ರ ಮಾತಿಗೆ ಲೆಕ್ಕಕ್ಕೆ ತಗೋತಾ ಇಲ್ಲ ಇವರು.
ಈಗ ನಿಮ್ಮ ಮುಂದಿನ ಹೋರಾಟ?
ಮುಂದಿನ ಹೋರಾಟ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಯತೀಂದ್ರ ಸಾಹೇಬರು ನಾವು ಅವ್ರನ್ನ ಸಿದ್ದರಾಮಯ್ಯ ಸಾಹೇಬರ ಅನುಪಸ್ಥಿತಿಯಲ್ಲಿ ಯತೀಂದ್ರ ಸಾಹೇಬ್ರಿಗಾದ್ರೂ ನಾವು ಹೋಗಿ ಮೀಟ್ ಮಾಡಿ ಅವ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ನೀವು ನಾವು ಸಾವಿರಾರು ಜನ ಅವ್ರ ಹತ್ರ ಅಹವಾಲು ಕೇಳ್ಕೊ ಹೋಗ್ತಾರೆ. ಆದ್ರೂ ಅವರು ಒಂದು ತಿಳುವಳಿಕೆ ಹೇಳೋದು, ಒಂದು ನ್ಯಾಯ ಕೊಡ್ಸೋದು ಅವ್ರ ಜವಾಬ್ದಾರಿ ಇರ್ತದೆ. ಆದ್ರೂ ಕೊಡ್ಸೋದ್ ಅದನ್ನ ಅವ್ರ ಹತ್ರ ಹೇಳದ್ಮೇಲೆ ಇವರು ಥ್ರೆಟನ್ ಮಾಡ್ತಾರೆ. ಅಂದ್ರೆ ಒಬ್ಬರು ಮುಖ್ಯಮಂತ್ರಿಗಳ ಸಲಹೆಗಾರರು, ಆಪ್ತ ಸಹಾಯಕರು ಹೇಳಿದ್ಮೇಲೆ ಇವರು ಥ್ರೆಟನ್ ಅಂತ ತಗೋತಾರೆ. ಅಥವಾ ಸಂಘ ಸಂಸ್ಥೆಯವರು ಒಂದು ಮಾರ್ಗದರ್ಶನ ಮಾಡಿ ಆ ವ್ಯಕ್ತಿ ಸುಸೈಡ್ ಮಾಡ್ಕೊಳ್ಳಂತ ವ್ಯಕ್ತಿ ನಾವು ರಕ್ಷಣೆ ಮಾಡಿದೀವಿ. ಇವತ್ತು ಅವರು ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ನಮ್ಮ ಹತ್ರ ಅಹವಾಲು ಹೇಳ್ದ, ಬೇಡಪ್ಪ ನಾವು ನಿಮ್ ಪರವಾಗಿ ಹೋರಾಟ ಮಾಡ್ತೀವಿ, ಈ ನ್ಯಾಯ ಕೊಡಿಸ್ತೀವಿ, ಈ ದಲಿತ ವಿರೋಧಿ ಇದ್ದಾನೆ ಇವ್ರ ಮೇಲೆ ಕ್ರಮ ನಾವು ಬಿಡಲ್ಲ ಅಂತ ಹೇಳ್ದಾಗ ಅವ್ನ ಜೀವ ಉಳಿದಿದೆ. ಇದನ್ನ ಉಳಿಸ್ಬೇಕಾ ಬೇಡ? ಯಾವ ಸಂಘಟನೆ ಅವ್ರು ಏನು ಇವನು ಹೇಳ್ತಿದಾರೆ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ. ಪ್ಯಾಲೆಸ್ತೀನಲ್ಲಿ, ಗಾಜಾ ಪಟ್ಟಿಯಲ್ಲಿ, ಇಸ್ರೇಲ್ ಅಲ್ಲಿ ಹೋರಾಟ ಮಾಡಿದಾಗ, ಯುದ್ಧ ಆಯ್ತಿದಾಗ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಿ ಮನವಿ ಕೊಡ್ತಲ್ಲ, ಅಲ್ಲಿಗೂ ಅಲ್ಲಿಗೂ ಸಂಬಂಧ ಏನು? ಇವನ್ ಮೇಲೆ ಬದಲು ಸಸ್ಪೆಂಡ್ ಮಾಡಿ ಇವನ್ನ ಅಮಾನತ್ಗೊಳಿಸಿ ಇಲ್ಲಿ ತನಿಖೆ ಮಾಡ್ಬೇಕು.
ಅಂದ್ರೆ ಈಗ ನಿಮ್ಮ ಹೋರಾಟ
ಇವ್ರನ್ನ ನಿವಾಸಕ್ಕೆ ಮುಂದಕ್ಕೆ ಹೋಗ್ತಾ ಇದೀವಿ, ಮನವಿ ಕೊಡ್ತೀವಿ ಅಷ್ಟೇ.
ಈತನ್ನ ಸಸ್ಪೆಂಡ್ ಮಾಡಿ, ವಿನಯನ್ನ ಸಸ್ಪೆಂಡ್ ಮಾಡಿ, ಅವನಿಗೆ ಯಾರು ಥ್ರೆಟನ್ ಮಾಡಿದ್ದು, ಯಾವ ರಾಜಕಾರಣಿ ಮುಖಂಡರುಗಳು, ಯಾವ ಇವರು, ಯಾರು ಯಾವ ಸಂಘ ಸಂಸ್ಥೆಯವರು ಅವ್ನಿಗೆ ತನಿಖೆ ಥ್ರೆಟನ್ ಮಾಡಿದ್ರು ಅನ್ನೋದನ್ನ ತನಿಖೆ ಆಗ್ಬೇಕು ಮೊದಲು. ಆಮೇಲೆ ಹೆಡ್ ಆಫೀಸ್ ಅಲ್ಲಿ ಇವರ ಒಳ ಜಗಳ ಏನಂದ್ರೆ, ಹೆಡ್ ಆಫೀಸ್ ಅಲ್ಲಿ ಯಾರಿಗೆ ಇವ್ರಿಗೆ ಆದೇಶ ಮಾಡಿರ್ತಾರಲ್ಲ ಕೆಲಸ ತಗೊಳ್ಳಿ ಅಂತ, ಅವ್ರಿಗೂ ಇವ್ರಿಗೆ ಇರೋ ಒಳ ಜಗಳದಲ್ಲಿ ಇವರು ಅಮಾಯಕ ಕಾರ್ಮಿಕರನ್ನ ಬಲಿಪಶು ಮಾಡ್ತಿದ್ರು. ಇದಕ್ಕೆ ತಾಜಾ ಉದಾಹರಣೆ, ಅವರು 3 ಸಾರಿ ಈ ವ್ಯಕ್ತಿಗೆ ಕೆಲಸ ತಗೊಳ್ಳಿ ಅಂದ್ಮೇಲೆ ಈ ಇವನು ಹಿನ್ನೆಲೆ ಹೆಡ್ ಆಫೀಸ್ ಅವ್ರಿಗೆ ಗೊತ್ತಿರಲ್ವಾ, KSIC ನಿಗಮಕ್ಕೆ ಗೊತ್ತಿರಲ್ವಾ? ಆದ್ರೆ ಅವರು ಹೇಳದ್ಮೇಲೆ ಇವರು ಉದ್ದಾಟದಲ್ಲಿ ಇವನಿಂದಾಗಿ ಎಲ್ಲಾ ಕಾರ್ಮಿಕರು ಕಾರ್ಖಾನೆ ಪ್ರೊಡಕ್ಷನ್ ನಿಂತೋಯ್ತು ಅನ್ನೋ ತರ ವರದಿ ಮಾಡಿದಲ್ಲ, ಎಷ್ಟು ಮಟ್ಟಿಗೆ ಸರಿ? ಒಬ್ಬ ಅಮಾಯಕ ಕಾರ್ಮಿಕನ ಮೇಲೆ ಈ ತರ ವರದಿ ಮಾಡಿ ಸ್ವಯಂ ದ್ವೇಷ ಸಾಧಿಸ್ತಿರೋದು ಎಷ್ಟು ಮಟ್ಟಿಗೆ ಸರಿ? ದಲಿತ ವಿರೋಧಿತ ಅಂಬೇಡ್ಕರ್ ಜಯಂತಿ ಅಂತ ಜಯಂತಿಗಳಲ್ಲಿ ಸ್ವತಃ ಉಸ್ತುವಾರಿ ವಹಿಸ್ತೆ, ಯಾವ ಅಧಿಕಾರಿಗಳನ್ನು ತರಿಸ್ತೆ, ಬರೀ SC ಮಹಿಳೆಯರು ಇಟ್ಕೊಂಡು ಅಂಬೇಡ್ಕರ್ ಜಯಂತಿ ಮಾಡಿಸ್ತಾನೆ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ?